ಹೆಂಗೋ ಬಿಡ ಆಂಟಿ, ಕೊಡ್ತೀನಿ ಅಂತ ಹೇಳೋರಲ್ಲ, ಅದೇ ನಮ್ಮ ಪುಣ್ಯ ಅನ್ಕೋಬೇಕು. ಹ್ಞೂ ಕೊಡ್ತೀವಿ ಅಂತ ಹೇಳಿದ್ರು ತಾನೇ. ಹ್ಞೂ ನನಗೇನೋ ತುಂಬ ಇಷ್ಟ ಆಯಿತು ಅಂತೇಳಿ ಹುಡುಗಿನೂ ಒಪ್ಕೊಂಡ್ಲು, ಅವಳು ಒಪ್ಕೊಂಡ್ಲು ಅವ್ರ ಅಮ್ಮಯ್ಯ. ಹ್ಞೂ ಅದಕ್ಕೇನೆ ನಮ್ಮಯ್ಯಪ್ಪ ಹೊಲ್ತಕ್ ಹೋಗೈತೆ, ಹೊಲ್ತಕ್ ಹೋಗಿ ಬಂದಮೇಲೆ ಮಾತಾಡ್ತೀನಿ ಅಂತ ಹೇಳಿ ಹೇಳಿದ್ಲು. ಹ್ಞೂ ನಾವು ಬೆಂಗಳೂರಾಗಿರೋದಂತ ಹೇಳಿ ಹೇಳಿದ್ವಿ. ಹ್ಞೂ ಇನ್ನೇನು ಮಾಡೋಣಮ್ಮ, ಹುಡುಕಿ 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 ಸಾಕಾಗೈತೆ. ನಾವು ಅದೇ ಅನ್ಕೊಂಡಿರೋದು, ಯಾವುದಾದ್ರೂ ಒಂದು ಗೌರ್ಮೆಂಟ್ ಕೆಲಸದಾಗಿರೋ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಹೆಂಗೋತ್ಲಾಗ ನಮ್ಮ ಮನೆಗೆ ದುಡ್ಡು ಹಾಕುತ್ತೆ ಅಂಬೋದಕ್ಕೋಸ್ಕರ. ಇವನು ಪ್ರೈವೇಟ್ ಅಲ್ಲಿಗೆ ಯಾವುದೋ ಒಂದು ಕಂಪ್ನಿಗೆ ಹೋಗ್ತಾನೆ, ಒಂದು ಹದಿನೈದು ಸಾವಿರ ದುಡ್ಡು ಕೊಡ್ತಾರೆ ಕಣಮ್ಮ. ಹ್ಞೂ ಏನು ಮಾಡೋಣ, ನಾನು ಹಂಗಂತ ಏನು ಹೇಳಲಿಲ್ಲ. ಈಗ ನಮ್ಮದು ಕಷ್ಟನೇನೆ, ಅದಕ್ಕಾಗಿ. ಹ್ಞೂ ಹೆಂಗ ನೀನು ತೋರಿಸಿದ್ಕೆ ಏನೋ ಫೋನ್ ಮಾಡಿ ಕೇಳ್ಕೊಂಡ ಕೇಳಿದ್ಕೆ ಹೇಳ್ದಲ್ಲ, ಅದೇ ನಮ್ಮ ಪುಣ್ಯ. ಮದುವೆ ಆದಮೇಲೆ ವಿಷಯ ಗೊತ್ತಾದರೆ ಏನು ಮಾಡೋಕ್ಕಾಗಲ್ಲ, ಅನ್ಸರಿಸ್ಕೊಂಡು ಹೋಗ್ಬೇಕು ಅಂತೇಳಿ ಅನ್ಸರಿಸ್ಕೊಂಡು ಇರ್ತಾಳೆ. ಹ್ಞೂ ಯಾಕಂದರೆ ಜನ ಎಲ್ಲ ಆಡ್ಕೊಂತಾರೆ, ಗಳಪ್ಪ ಮದುವೆ ಆದ್ಲು ಅಂತೇಳಿ ಆಡ್ಕೊಂತಾರೆ. ಅದಕ್ಕೇನೆ ಅವಳೆಲ್ಲನ ಮದುವೆ ಆದಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗ್ತಾಳೆ. ಮದುವೆ ಆದಮೇಲೆ ವಿಷಯ ಗೊತ್ತಾದರೂ ಏನಾಗಲ್ಲ, ಮದುವೆ ಆಗತ್ತಕ ಸ್ವಲ್ಪ ದಿನ. ಹ್ಞೂ ಆಮೇಲೆ ನಾವು ಡೈವರ್ಸ್ ಕೊಡಲ್ಲ ಅಂತ ಹೇಳೋದು, ಡೈವರ್ಸ್ ಯಾಕೆ ಕೊಡಬೇಕು ಅಂತ ಹೇಳೋದು. ಹ್ಞೂ ಅಷ್ಟೇನೆ. ಹ್ಞೂ ಈಗಳಮ್ಮ ಸಂಬಳದಾಗ ಅರ್ಧ ಸಂಬಳ ಕೊಡಂಗಿದ್ರೆ ನಾನು ಡೈವರ್ಸ್ ಕೊಡ್ತೀನಿ ಅನ್ಬೇಕು, ಹಂಗಾರೆ ಸುಮ್ಮನೆ ಆಗ್ತಾಳೆ. ಡೈವರ್ಸ್ ಗಿವರ್ಸ್ ಯಾತು ಕೊಡಲ್ಲ ಅವಳು, ಮದುವೆ ಆಗತ್ತಕ ಅಷ್ಟೇನೆ. ಅವಳು ನನ್ನ ಮದುವೆ ಆಗೋದು ಅಂಥದ್ದೆಲ್ಲ ಏನಿಲ್ಲ, ಭಾಳ ಒಳ್ಳೆ ಹುಡುಗಿ ಅಂದರೆ ಅವಳು ಭಾಳ ಒಳ್ಳೆ ಹುಡುಗಿ, ಯಾ ಬೇರೆ ಯಾರು ಅಲ್ಲ, ನಮ್ಮ ಅಕ್ಕನ ಮಗಳೇನೆ. ಹ್ಞೂ
ಎಷ್ಟಾಗುತ್ತೋ ಆಗ್ಲಕ್ಕ. ಈಗ ನಿನ್ಗೆ ಇವಾಗ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ, ಕೆಲಸ ಏನಾನ ಆಯ್ತು ಅಂತಂದರೆ ಇದು ನಾನು ಹುಡುಗಿನ ಏನಾನ ಮದುವೆ ಆಗಿದ್ದೀನಿ ಅಂತಂದರೆ ಇನ್ನೂ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಹ್ಞೂ ನಿಂದೇನಿರೋ ಸಾಲ ನೀನು ತೀರಿಸ್ಕೊಳಕ್ಕ. ಹ್ಞೂ ಈಗ ನೀನು ನನಗೆ ಪರಿಚಯ ಆಗಿರೋದ್ರಿಂದ ನಾನು ಏನೋ ಫೋನ್ ಮಾಡಿ ಹೇಳಿದ್ಕೆ ಒಳ್ಳೇದಾಯಿತು. ಹ್ಞೂ ಬಿಡು, ಇವಾಗ ಮದುವೆ ಆಗತ್ತಕ್ಕ ಸುಳ್ಳು ಹೇಳಿ ಏನೋ ಒಂದು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಬೋದು. ಹ್ಞೂ ಈಗ ಒಬ್ಬಳೇ ಮಗಳು ಬೇರೆ, ಆಸ್ತಿ ಎಲ್ಲ ಸಿಗುತ್ತೆ, ಆರಾಮಾಗೆ ಇರ್ಬೋದು. ಹ್ಞೂ ನಾನು ಚೆನ್ನಾಗಿ ಇದ್ಕೊಂಡು ಹೋಗ್ತೀನಿ ಅಂತೇಳಿ ಸ್ವಲ್ಪ ನನ್ನ ಬಿಟ್ಟು ಹೋಗದೆ ಇಲ್ಲೋ ಥರ ನೋಡ್ಕೋಬೇಕು. ನನ್ನ ಅಷ್ಟೊಂದು ಇಷ್ಟಪಡಬೇಕು ಹುಡುಗಿ.
ಅದೇ ಮತ್ತೆ ಅವರು ಡಾಕ್ಟ್ರಿಗೂ ಡಾಕ್ಟ್ರ್ ಆದ್ರೆಗೆ ಕೊಡೋದು ಅಂತ ಅವರು. ಅದಕ್ಕೇನೆ ನಾನು ಹೇಳಿದ್ದು ಸುಮ್ಮನೆ ಡಾಕ್ಟ್ರು ಅಂತ ಹೇಳಿ ಹೇಳ್ರಿ, ಹಿಂಗೆ ನಾವು ಬೇರೆ ಕಡೆಗೆ ಇದ್ದೀವಿ ಅಂತಂದರೆ ಅದನ್ನೇನು ಯಾರೂ ವಿಚಾರಿಸಲ್ಲ. ಹ್ಞೂ ನಾನು ಹೈದ್ರಾಬಾದ್ದಾಗ ಆಗಿದ್ದೀನಿ ಡಾಕ್ಟ್ರು, ಹೈದ್ರಾಬಾದಿಗೆ ಕೆಲ್ಸಕ್ಕೆ ಹೋಗ್ತಿದ್ದೆ, ಹೈದ್ರಾಬಾದಲ್ಲಿ ಇದ್ದೀನಿ, ಡ್ಯೂಟಿ ರಜಾ ಮಾಡಿ ಬಂದಿದ್ದೀನಿ, ಮೂರು ತಿಂಗಳು ರಜಾ ಮಾಡಿದ್ದೀನಿ ಅಂತೇಳಿ ಸುಮ್ಮನೆ ಏನೋ ಒಂದು ಹೇಳ್ಬೇಕು. ಹ್ಞೂ ಏನು ಮಾಡೋದು, ಒಂದು ತಿಂಗಳು ರಜಾ ಹಾಕಿ ಬಂದಿದ್ದೀನಿ, ಎರಡು ತಿಂಗಳು ರಜಾ ಹಾಕಿ ಬಂದಿದ್ದೀನಿ ಅಂತೇಳಿ ಕಂಪ್ನಿಗೆ ಹೋಗ್ತೀಯಲ್ಲ, ಆವಾಗ ನಾನು ಈ ಕಡೆ ಹಾಕಿಸ್ಕೊಂಡಿದ್ದೀನಿ, ಇಲ್ಲಿಗೆ ಹಾಕ್ಸ್ಕೊಂಡಿದ್ದೀನಿ ಅಂತೇಳಿ ಹೇಳಿದ್ರಾಯ್ತು. ಅಲ್ಲ ಅವಳು ಡಾಕ್ಟ್ರಲ್ಲ, ಆಮೇಲೆ ಡಾಕ್ಟ್ರು ಎಲ್ಲಿ ಏನು ಎತ್ತ ಅಂತೇಳಿ ಎಲ್ಲ ಕ್ವಶನ್ ಕೇಳಿದ್ರೆ ಹೆಂಗೆ ಹೇಳೋದು? ಏ ಹಿಂಗೆ ಬೇರೆ ಕಡೆ ನಾವು ಫ್ಲೈಟಲ್ಲಿ ಓಡಾಡ್ತೀನಿ ಅಂತೇಳಿ ಹೈದ್ರಾಬಾದ್ಗೆ ಓಡಾಡ್ತೀನಿ ಅಂತ ಹೇಳು. ಹ್ಞೂ ಅಷ್ಟೇ, ಏನೋ ಒಂದು ಸುಳ್ಳು ಹೇಳ್ಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಬೇರೆ ಕಡೆ ಬೆಂಗಳೂರು ಬಿಟ್ಟು ಬೇರೆ ಕಡೆ ಯಾವುದಾದ್ರೂ ಹೇಳ್ಬೇಕು, ಹಿಂಗೆ ಏನಾದರೂ ಒಂದು ಸುಳ್ಳು ಹೇಳಿ ಹೆಂಗೋ ಬಚಾವ್ ಆಗಬೇಕು. ಹ್ಞೂ ಸ್ವಲ್ಪ ದಿನ ಅದಕ್ಕೋಸ್ಕರ ನಾನಿವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವಳು ಮದುವೆ ಆಗಲಿ ಎಂಬ ಒಂದು ಕಾರಣಕ್ಕೋಸ್ಕರ. ಇನ್ನು ಕೊಡಲ್ಲ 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 ಅಂತ ಹಂಗೆ ಇಕ್ಕೊಂಡವಳೆ ಅವಳನ್ನೇನು ಉಪ್ಪಿನಕಾಯಿ ಹೋಯ್ತಾಳೆ ಅವಳು.
ಹೆಂಗೋ ಏನೋ ಒಂದು ಹೇಳ್ಬೇಕಲ್ಲ, ನೋಡೋಣ. ಹ್ಞೂ ಸದ್ಯಕ್ಕಂತೂ ಅವ್ರಿಗೆ ಗೊತ್ತಾಗಲ್ಲ ಬಿಡಕ್ಕ. ಹ್ಞೂ ನೀವೇನು ಟೆನ್ಷನ್ ತಗೋಬೇಡಿ, ನೀವು ಟೆನ್ಷನ್ ತಗೊಳ್ಳೋದೇ ಬೇಡ, ಏನು ಅವ್ರಿಗೆ ಗೊತ್ತಾಗೋದಿಲ್ಲ ಈ ವಿಷಯ.
ನಾನು ನಿಮ್ಮನ್ನ ಇಲ್ಲಿ ಬರೋದೇ ಬೇಡ ಅಂತ ಹೇಳೋಣ ಅಂತಿದ್ದೆ. ಇಲ್ಲಿ ಜನ ಸರಿ ಇಲ್ಲ, ಮೊದಲೇ ಯಾರಾದರೂ ಒಬ್ರು ನೋಡ್ಬಿಟ್ರೆ ಇಲ್ಲದೇನಾದ್ರೂ ಒಂದು ಕೇಣಿ ಕಿತಾಪತಿ ಮಾಡ್ಬಿಡ್ತಾರೆ, ಇಲ್ಲಿ ಜನ ಸರಿ ಇಲ್ಲ. ಅದಕ್ಕೆ ನೀವು ಹೋಗ್ಲಿ ಹಂಗೇನೆ ಅಂತೇಳಿ ನಾನು ಫೋನ್ ಮಾಡೋಣ ಅಂದ್ಕೊಂಡೆ, ಅಷ್ಟೊತ್ತಿಗೆ ನೀವೇ ಬಂದುಬಿಟ್ರಿ. ಅದಕ್ಕೆ ಮನೆ ಬಾಗ್ಲಿಗೆ ಬಂದವ್ರನ್ನ ಹೆಂಗೆ ವಾಪಸ್ ಕಳ್ಸೋಣ, ಅದಕ್ಕೆ ನೀವು ಬೇರೆ ಅಮೌಂಟ್ ತಂದಿದ್ರಲ್ಲ ನನಗೆ ಕೊಡೋಕ್ಕೆ, ಅದಕ್ಕಾಗಿನೇ. ಹ್ಞೂ ಹೆಂಗೋ ನಾನು ನೆನೆಸ್ಕೊಂಡು ನನಗೆ ಕಷ್ಟ ಅಂತೇಳಿ ಫೋನ್ ಮಾಡಿದ್ಕೆ ಏನೋ ನಿನ್ನ ಕೈಯಲ್ಲಿದ್ದು ನನಗೆ ಸಹಾಯ ಮಾಡಿದೆ ಕಣಪ್ಪ, ನನಗಂತೂ ತುಂಬ ಖುಷಿ ಆಯಿತು. ಇವರೇನಮ್ಮ ರೀತಾ ಅವರು? ಕೊಂಬ್ಲಂಟಿ ಇವರೇನೆ. ಹ್ಞೂ ಇವಾಗ ನೋಡ್ಕೊಂಬಂದವ್ರಂತೆ ಕೊಡ್ತೀವಿ ಅಂತ ಹೇಳೋರಂತೆ, ನಮಗೇನೋ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರೆ. ಡಾಕ್ಟ್ರು ಅಂದಿದ ತಕ್ಷಣ ಒಪ್ಕೊಂತಾರೆ ಅಂತ ನಾನು ಹೇಳಿಲ್ವಾ? ಹಾಂ, ಡಾಕ್ಟ್ರಿಗೆ ಡಾಕ್ಟ್ರು ಸಿಗಲಿ ಅಂತೇಳಿ ಅವ್ರು ಇಷ್ಟು ದಿನ ಕಾಯ್ತಿದ್ದು. ಹ್ಞೂ ಅದಕ್ಕೇನೆ ಡಾಕ್ಟ್ರಿಗೆ ಡಾಕ್ಟ್ರು ಸಿಕ್ಕಿವ್ರೆ ಅಂದಮೇಲೆ ಕೊಟ್ಟೆ ಕೊಡ್ತಾರೆ. ನೀವೇನು ಯೋಚನೆ ಮಾಡಬೇಡಿ, ಸುಮ್ಮನೆ ಮಾಡ್ಕೊಂಬಂದು ನೋಡ್ಕೇಳ್ರಿ. ಸುಮ್ಮನೆ ಕರ್ಕೊಂಡೋಗಿ ಎಲ್ಲ ನಮ್ಮ ಮದುವೆ ಮಾಡ್ಕೆ ಬರ್ರಿ ನೀವೇನಿ. ಹ್ಞೂ ಒಟ್ಟು ಯಾತು ಹೇಳಕ್ಕೆ ಹೋಗ್ಬೇಡ್ರಿ ಅಷ್ಟೇನೆ. ಹ್ಞೂ ನಾವು ಒಳ್ಳೆ ಕೆಲಸದಾಗಿದ್ದೀವಿ, ಅದನ್ನು ಮಾಡಿದ್ದೀವಿ, ಇದು ಮಾಡಿವಿ, ಯಾರೇನು ಬಂದೇನು ಕೇಳಲ್ಲ. ಹ್ಞೂ ಎಲ್ಲ ಹೇಳ್ಬೇಕಷ್ಟೇನೆ. ಹ್ಞೂ ನಿಮ್ಮ ಇಲ್ಲಿ ಅಕ್ಕಪಕ್ಕದಾಗ ಹೇಳೋಂಥವ್ರು ಯಾರು ಇಲ್ವಲ್ಲ? ಅಯ್ಯೋ ನಮ್ಮ ಮನೆ ಇರೋದು ಒಂಟಿ ಮನೆ. ಹ್ಞೂ ಅಲ್ಲಿ ನಮ್ಮ ಪಾಡಿಗೆ ನಾವು ಇದೀವಲ್ಲ, ಅಕ್ಕಪಕ್ಕದಾಗಳವ್ರು ಯಾರು ವಿಚಾರಿಸಿದ್ರು ಗೊತ್ತಿಲ್ಲ ಅಂತ ಬೆಂಗಳೂರಾಗ ಯಾರು ಹೇಳ್ತಾರೆ ಹೇಳು? ಯಾರು ಹೇಳಲ್ಲ. ಬಂದು ನೋಡ್ಕೊಂಬರ್ರಿ ಅಂತ ಹೇಳಿದ್ದೀನಿ, ಬರ್ತೀನಿ ಅಂತ ಹೇಳವ್ರೆ. ಹ್ಞೂ ಬಂದಮೇಲೆ ಒಂದ್ಸತಿ ನಾವೆಲ್ಲನ ಸುಮ್ಮನೆ ಬೇರೆ ಮನೆಗೆ ಕರ್ಕೊಂಡು ಹೋದ್ರೆ ವಾಸಿ ಅನ್ಸುತ್ತೆ ಅಲ್ವೇ? ಹಾಂ, ಯಾವ್ದಾನ ಬಾಡಿಗೆನ ತಗೊಳ್ರಿ. ಹ್ಞೂ ಒಳ್ಳೆ ಯಾವುದಾದ್ರು ಒಂದು ಅಪಾರ್ಟ್ಮೆಂಟಾಗೆ ಬಾಡಿಗೆ ತಗೊಂಡು ಇದೇ ನಮ್ಮ ಮನೆ ಅಂತ ಹೇಳಿ ಮದುವೆ ಸೆಟ್ ಆಗೋವರೆಗೂ ಒಂದು ಎರಡು ದಿನ ತೋರಿಸ್ರಿ, ದುಡ್ಡೈತೆ. ಹ್ಞೂ ಇವಾಗ ನಿಮಗೆ ಒಳ್ಳೆ ಕೆಲಸ ತರಬೇಕಲ್ಲ, ಅದಕ್ಕಾಗಿ ಹೇಳ್ತಾ ಇರೋದು. ಹ್ಞೂ ನಿಮ್ಗೆ ಕೆಲಸ ತರಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಿ, ಇವಾಗ ಕೆಲಸ ಸಿಗ್ತಾರೆ, ಅದಕ್ಕಾಗಿ. ಹ್ಞೂ ನೀವು ಇವಾಗ ಬೇಗ ಕೆಲಸ ತರಬೇಕಂತಂದರೆ ಹಿಂಗೆ ಮಾಡಿರಿ. ಹ್ಞೂ ಹಿಂಗೆ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಯಾವುದಾದ್ರೂ ಒಂದು ಬಾಡಿಗೆ ನೋಡ್ಕೊಳ್ರಿ, ಬಾಡಿಗೆದೇ ತೋರಿಸ್ರಿ. ಐತೆ ಐತೆ ಅನ್ಬೇಡ ತಾಯಿ ಮಗಳು ಇಬ್ಬರಳಿಗೆ. ಹ್ಞೂ ಅವಳು ಕುರಿ ಕಾತ್ಕೊಂಡಿದ್ಲ ಅವರಮ್ಮಯ್ಯ, ಏನು ಇದನ್ನ ಮಾಡ್ತಾಳೆ ಹಂಗೇನು. ಹ್ಞೂ ಸುಮ್ಮ ಮದುವೆ ಮಾಡ್ಕೊಳ್ರಪ್ಪ ಹೇಳ್ತೀನಿ. ಹ್ಞೂ ಮಾಡ್ಕೊಳ್ರಿ, ಸುಳ್ಳು ಹೇಳಿ ನಾನು ಡಾಕ್ಟ್ರ್ ಆಗಿದ್ದೀನಿ ಅಂತೇಳಿ ಹೇಳಿರೆ ಕೊಡ್ತಾವ ಅವು. ಹ್ಞೂ ಡಾಕ್ಟ್ರು ಡಾಕ್ಟ್ರು, ನನ್ನ ಮಗಳೂ ಡಾಕ್ಟ್ರು, ನಮಗೂ ಡಾಕ್ಟ್ರು ಬೇಕು. ಹ್ಞೂ ಅವ್ರ ಮಕ್ಕಿ ಕುರಿ ಕಾತ್ಕೊಂಡಿರೋ ಅಂತಾರ ಮನೆಗೆ ಯಾರು ಬರ್ತಾರಪ್ಪ ಡಾಕ್ಟ್ರು? ಅದೇ ಮತ್ತೆ. ಹ್ಞೂ ಏನು ಹಂಗೇನೆ ನನ್ನ ಮಗಳನ್ನ ಡಾಕ್ಟ್ರಿಗೆ ಕೊಡ್ತೀವಿ, ನನ್ನ ಮಗಳು ಡಾಕ್ಟ್ರ್ ಆಗ್ಯವಳೆ. ಅಯ್ಯೋ ಡಾಕ್ಟ್ರ್ ಆಗಿರೋದಕ್ಕೆ ಏನು ದೊಡ್ಡ ಇದು ಅಮ್ಮಂಗೆ ಆಗ್ಬಿಟ್ಟೈತಿ. ಏನು ಸೀಮೆ ಇಲ್ಲದ್ದು, ಏನು ನನ್ನ ಮಗಳು ಅಮ್ಮಂಗೆ ಯಾರೂ ಆಗ್ದಿಲ್ಲ, ನನ್ನ ಮಗಳೇ ಆಗ್ಬಿಟ್ಟವಳೆ ಅಮ್ಮಂಗೆ ಆಗ್ಬಿಟ್ಟೈತೆ ಅವ್ರಿಗೆ. ಹ್ಞೂ ಅಷ್ಟಿಷ್ಟು ಅವ್ರಿಗೊಂಥರ ಏನು. ಹ್ಞೂ ನೀವು ಡಾಕ್ಟ್ರು ಅಂದಿದ್ದಕ್ಕೆ ಅದಕ್ಕೆ ಕೊಡ್ತೀವಿ ಅಂತ ಒಪ್ಕೆ ಬಿಟ್ಟವ್ರೆ. ಹ್ಞೂ ಹುಡುಗನೂ ಚೆನ್ನಾಗಿದ್ದಾನೆ ಅಂತೇಳಿ ಹುಡುಗಿನೂ ಕೇಳಿವಲ್ಲ. ಹ್ಞೂ ನನಗೇನೋ ಭಾಳ ಇಷ್ಟ ಆಯಿತು ಅಂತೇಳಿ ಹುಡುಗಿನೂ ಒಪ್ಕೊಂಡವಳೆ. ಹ್ಞೂ ಅವರು ಒಪ್ಕೊಂಡವ್ರೇನು ಫೋನ್ ಮಾಡ್ತೀವಿ, ಫೋನ್ ಮಾಡಿದ ತಕ್ಷಣ ಸರಿ ಆಯಿತು ಹ್ಞೂ ಅಂತೇಳಿ ಎಲ್ಲ ಒಪ್ಕೊಂತೀವಿ. ಹ್ಞೂ ಎಲ್ಲ ಒಪ್ಕೊಂಡು ಅವರು ನಾವು ಮಾತಾಡ್ಕೊಂಡು ಹೆಂಗೋ ಎಲ್ಲ ಸೆಟ್ ಮಾಡ್ತೀವಿ. ಅವ್ರು ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ಕೊಂಬನ. ಹ್ಞೂ ಎಲ್ಲ ರೆಕಾರ್ಡ್ ಮಾಡ್ಕೊಳ್ರಿ. ಎಲ್ಲ ರೆಕಾರ್ಡ್ ಮಾಡ್ಕೊಂಡ್ರೆ ನಾಳೆ ಅದನ್ನ ನೋಡ್ರಿ, ಕೊಡಲ್ಲ ಅಂದು ಕೊಡಲ್ಲ, ಕೊಡ್ತೀವಿ ಅಂತ ಹೇಳಿ ಇವಾಗ ಕೊಡಲ್ಲ ಅಂತ ಇದ್ದಾರೆ ಅಂತ ಹೇಳ್ಬೋದು. ಏನಾನ ತೊಂದರೆ ಆಯ್ತು ಅಂದರೆ ಅಕಸ್ಮಾತ್ ಹ್ಞೂ ಆವಾಗ ಏನಾದರೂ ಒಂದು ಮಾತಾಡ್ಬೋದು. ಹಿಂಗ ನೀವು ಬಂದಿರೋದು ಭಾಳ ಖುಷಿ ಆಯ್ತು ನನಗೆ. ನಾನು ಹ್ಞೂ ಹೆಂಗೋ ನೀವು ಬಂದಂಗೆ ಆಯಿತು, ಕೆಲಸನೂ ಆಯಿತು, ಒಪ್ಕೊಂಡವ್ರೆ ಹೆಂಗೋ ಅತ್ತ. ಹ್ಞೂ ಬಿಡ್ರತ್ಲಾಗ ಹೋಗ್ಲಿ. ಹ್ಞೂ ನನಗೇನೋ ಭಾಳ ಖುಷಿ ಆಯಿತು ಕಣಕ್ಕ. ಹ್ಞೂ ನಮ್ಮ ನಮಗೂ ಅದೇ ಇದ್ದಿದ್ದು. ಹೆಂಗೋ ಅತ್ತ ನನ್ನ ಮಗ್ಗೆ ಒಳ್ಳೆ ಕೆಲಸದಾರ ಸಿಕ್ಕಿರೆ ಅವರ ದುಡ್ದಾಕ್ತಾರೆ, ಇವನಂತೂ ಕೆಲಸ ತಾಮ್ಲಿಲ್ಲ, ಇವನಂತೂ ಓದಲಿಲ್ಲ ಅಂತ ನಾವು ಹ್ಞೂ ನಾವು ಅಂಥ ಎಣ್ಣೆ ಹುಡುಕ್ತಿದ್ವಿ, ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಹೋಗ ಅಂತ ಎಣ್ಣೆ ಆಗಬೇಕು ಅಂತ. ಡಾಕ್ಟ್ರಾದ್ರೆ ಬಿಡು, ನಮ್ಮ ಮನೆಯಾಗ ಏನಿಲ್ಲ. ಹ್ಞೂ ಆರಾಮಾಗಿ ಉಂಡು ಎಲ್ಲಾರು ಆರಾಮಾಗಿರ್ಬೋದು. ಹ್ಞೂ ಅವಳು ದುಡ್ದಾಕ್ತಾಳೆ, ನಾವೆಲ್ಲರೂ ಉಂಡ್ಕೊಂಡು ಆರಾಮಾಗಿರ್ಬೋದು. ಆತ್ ಮನೆಗೆ ನನ್ನ ಮಗ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನಡಿತೈತಿ. ಹ್ಞೂ ಮತ್ತೆ ಸುಮ್ಮನೆ ಹೆಂಗೆ ಮಾಡ್ರಿ. ಹ್ಞೂ ಅಲ್ಲ ಕಣ್ರಿ ತಮ್ಮ, ಇವ್ರು ಹೆಂಗೆ ಪರಿಚಯ ಇದ್ರು ನಿನಗೆ? ಏ ರವಿ ಅಂತೇಳಿ ಇವನ ಹೆಸರು ನನಗೆ ಪರಿಚಯ ಇದ್ದ. ಅವಾಗ ಹಿಂಗೆ ನಾನು ಸ್ವಲ್ಪ ಬೆಂಗಳೂರಲ್ಲಿ ನಾನು ಅವಾಗ ಓದ್ತಾ ಇದ್ದೆ. ನಾವು ಅವಾಗ ಅಲ್ಲಿ ಪಿ ಜಿಲಿದ್ವಾ, ಅವ್ರ ಮನೆ ನಮ್ಮ ಪಿ ಜಿ ಮುಂದೆನೇ ಇವ್ರ ಮನೆ ಇದ್ದಿದ್ದು. ಅವಾಗ ಇವನು ತುಂಬ ಚೆನ್ನಾಗಿ ಮಾತಾಡ್ಸೋಣ ಅಕ್ಕ ಅಕ್ಕ ಅಂತೇಳಿ ನಾನು ತುಂಬ ಚೆನ್ನಾಗಿ ಮಾತಾಡ್ಸೋರು. ಇವರು ಮಾತಾಡ್ಸೋರು ಬರ್ತಾ ಹೋಗ್ತಾ ಇದ್ದರು. ನಾನು ಅವಾಗೆಲ್ಲ ಹೊಸ ಮನೆ ಕಟ್ದಾಗೆಲ್ಲ ಹೇಳಿ ಕಳಿಸಿದ್ದೆ, ಬಂದಿದ್ದರು. ಒಟ್ಟಿನಲ್ಲಿ ಎಲ್ಲ ನಮ್ಮ ಫೋನಾಗೆಲ್ಲ ಮಾತಾಡ್ಕೊಂಡು ಚೆನ್ನಾಗಿದ್ರು. ಹ್ಞೂ ಇವರೆಲ್ಲ ನಾನು ನಮ್ಮಮ್ಮ ಇರು ಅವಾಗೆಲ್ಲ ಭಾಳ ದಿವಸದಿಂದ ಪರಿಚಯ, ಅಂದರೆ ಜಾಸ್ತಿ ಕಾಂಟ್ಯಾಕ್ಟ್ ಇರಲಿಲ್ಲ. ಯಾವಾಗಲೂ ಒಂದು ಸತಿ ಫೋನ್ ನಂಬರ್ ತಗೊಂಡಿರೋದು ಇತ್ತು ನನಗೆ. ಯಾವಾಗಲೂ ಹಿಂಗೆ ಹೇಳ್ತಿದ್ದ, ಅಕ್ಕ ಏನಾದರೂ ನಿನಗೆ ಎಮರ್ಜೆನ್ಸಿ ಇದ್ದರೆ ಈಗ ನಾನು ಹೇಳು ಅಂತೇಳಿ, ನಾವು ಹೊಸ ಮನೆದು ಏನಾದರೂ ವೀಡಿಯೋಸ್ ಎಲ್ಲ ಹಾಕಿದಾಗ ಏನಾದರೂ ಇದ್ದಾಗ ಹೇಳೋನು. ನಾನು ನಂಬಿ ಫೋನ್ ನಂಬರು ಇವಾಗ ಕೊಟ್ಟಿದ್ದೆ. ಫೋನ್ ನಂಬರ್ ಇತ್ತಲ್ಲ, ಫೋನ್ ಮಾಡಿದೆ ನೋಡೋಣ ಅಂತೇಳಿ. ಕಣಪ್ಪ ನನಗೆ ಇವಾಗ ಅರ್ಜೆಂಟ್ ಐವತ್ತು ಸಾವಿರ ರೂಪಾಯಿ ದುಡ್ಡು ಬೇಕು, ಹಿಂಗಾಗೈತೆ. ಸರಿ ಆಯ್ತು ಅಕ್ಕ ಕೊಡ್ತೀನಿ, ಅಕ್ಕ ಕೊಡ್ತೀನಿ, ಒಂದು ಹೆಣ್ಣಿದ್ರೆ ನೋಡಕ್ಕ ನಿಮ್ಮೂರ ಕಡೆ. ಸರಿ ಆಯ್ತು ಬಾರಪ್ಪ ಅಂತೇಳಿ. ಈಗ ದುಡ್ಡು ಬಂಡವಾಳ ಮಾಡ್ಕೊಂಡವ್ರೆ. ಹ್ಞೂ ಬಂಡವಾಳ ಏನೈತೆ, ಹೋದ್ರೆ ಆರಾಮ ಮದುವೆ ಆಗಿ ಆರಾಮಾಗಿ ಇರ್ಬೋದು ಅವಳು ನಮ್ಮ ಗೊಂಬೆ ನನ್ನ ಮಗಳು. ಹ್ಞೂ ಮತ್ತೆ ಸುಮ್ಮನೆ ಮಾಡ್ಕೊಂಡು ಹೋಗ್ರಿ ಹೇಳ್ತೀನಿ. ಹ್ಞೂ ಅವಳಿಗೆ ಗೊತ್ತಿಲ್ದಂಗೆ ಸುಮ್ಮನೆ ಮದುವೆ ಮಾಡ್ಕೊಂಡು ಹೋದ್ರೆ ಗೊತ್ತಾಗುತ್ತೆ. ಹ್ಞೂ ಸುಮ್ಮನೆ ಮಾಡ್ಕೊಂಡು ಹೋಗ್ರಿ, ಮಾಡ್ಕೊಂಡು ಹೋದ್ರೇನೆ ಮತ್ತೆ. ಹಾಂ ಮದುವೆ ಮಾಡ್ಕೊಂಡು ಹೋಗ್ಬೇಕು ಸುಮ್ಮನೆ ನೀವು. ಅಲ್ಲ ಅವಳಿಗೆ ಹೇಳಕ್ಕೆ ಹೋದ್ರೆ ಇಲ್ಲದಿದ್ದು ಮಾಡ್ತಾರೆ. ಹ್ಞೂ ಅದಕ್ಕೆ ನೀವು ಡಾಕ್ಟ್ರ್ ಡಾಕ್ಟ್ರ್ ಅಂತಲೇ ಹೇಳ್ಕೊಂಡು ಎಲ್ಲಾರ ತಗೋನು ಯಾರ ತಗೋ ಯಾತ ಮಾತಾಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ದೂರ ಮನೆ ಯಾವುದಾದ್ರೂ ಒಂಟಿ ಮನೆ ಇರೋ ಅಂಥ ಮನೆ ಕರ್ಕೊಂಡೋಗಿ ತೋರ್ಸಿದ್ರೆ ಆಯ್ತಿದೆ ನಮ್ಮ ಮನೆ ಅಂತ ಸ್ವಲ್ಪ ಬಾಡಿಗೆ ತಗೊಂಡು ಚೆನ್ನಾಗಿರೋ ಮನೆ ಕರ್ಕೊಂಡೋಗಿ ಅಷ್ಟೇ. ಹ್ಞೂ ನಮ್ಮ ಥರ ಅವರೇ ಇವಾಗ ಹೆಂಗೆ ಹೇಳಿದ್ರು ನಮ್ಮ ಥರ ಡಾಕ್ಟ್ರು ಅಂತ ಹೇಳಿದ್ರಲ್ಲ, ಅದೇ ಅವ್ರಿಗೆ ಡಾಕ್ಟ್ರು ಸಿಕ್ಕಿದ್ದಾರೆ ಎಂಬುದೇ ಅವ್ರಿಗೆ ಖುಷಿ ಆಗ್ಬಿಟ್ಟೈತೆ. ಹ್ಞೂ ಡಾಕ್ಟ್ರು ಅಂದರೆ ಸಾಕು ಅವ್ರಿಗೆ. ಭಾಳ ದಿವಸದಿಂದ ಪರಿಚಯ ರವಿ ಅಂತೇಳಿ ಇವನ ಹೆಸರು. ಈ ಅಮ್ಮನ ಹೆಸರು ನಾಗರತ್ನ ಅಂತೇಳಿ ಎಲ್ಲ ನಾಗು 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 ಅಂತ ಕರೀತಾರೆ ಈ ಅಮ್ಮನಿಗೆ. ಅದಕ್ಕೇನೆ ರತ್ನ ಅಂತಲೂ ಕರೀತಾರೆ. ಈ ಆಂಟಿ ಹೆಸರು ರತ್ನ ಆಂಟಿ ಅಂತೇಳಿ, ನಾಗರತ್ನ ಅಂತೇಳಿ ಅದಕ್ಕೆ ರತ್ನ ರತ್ನ ಅಂತ ಕರಿತೀವಿ ನಾವೆಲ್ಲ. ನಮ್ಮ ಮೊದಲಿಂದ ರತ್ನ ಆಂಟಿ ರತ್ನ ಆಂಟಿ ಅಂತ ಕರಿತೀವಿ.
ಅದಕ್ಕೆ ಇವಾಗ ಮ್, ಪಾಪ ಹೆಣ್ಣಿಲ್ಲ ಅಂದರು. ನನಗೆ ಅದಕ್ಕೆ ಫೋನ್ ನಂಬರ್ ಇತ್ತಲ್ಲ, ಆ, ಇವಾಗ ದುಡ್ಡು ಬೇರೆ ಕಟ್ಟಬೇಕು. ಕಟ್ಟಲಿಲ್ಲ ಅಂದರೆ ಅವಂಗೆ ಹೆಂಗೆ ಆಡ್ತವೆ ಅಂತ ಹೇಳಿ ಇವಾಗ ಇಪ್ಪತ್ತೈದು ಸಾವಿರ ದುಡ್ಡು ಕೊಡಬೇಕು. ತಂಡಗೂರು ಮಕ್ಕೆ ಎಷ್ಟು ಬಾನ ಅಂತೇಳಿ ಕೇಳಿದ್ಕೆ ಐವತ್ತು ಸಾವಿರ ದುಡ್ಡು ಬೇಕಣಪ್ಪ, ಹಿಂಗೆ ಹೆಣ್ಣು ಬೇಕಾ? ಸರಿ ಆಯ್ತಪ್ಪ, ಹಿಂಗೆ ಬಾ, ನಮ್ಮ ಊರಾಗ ಐತಿ, ಹಿಂಗೆ ಗೌರ್ಮೆಂಟ್ ಕೆಲಸದ್ದೇ ಹೇಳ್ತೀನಿ ಅಂತೇಳಿ ಏನೋ ಒಂದು ಸುಳ್ಳಲ್ಲಿ ಮದುವೆ ಮಾಡ್ಕೊಂಬನ ಮದುವೆ ಆಗೋವರೆಗೂ ಅಂತೇಳಿ. ಹ್ಞೂ ಮದುವೆ ಆಗಿಲ್ಲ ಪಾಪ ಮಗಂದು, ಅದೇ ಚಿಂತೆ, ಅದಕ್ಕೋಸ್ಕರ. ಹ್ಞೂ ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.